Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ನಾವು ಸವರ್ಣ ದೀರ್ಘ ಸಂಧಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಗುಣಸಂಧಿಯ ಬಗ್ಗೆ ಡಿಸ್ಕಷನ್ ಮಾಡೋಣ. ಈ ಸವರ್ಣ ದೀರ್ಘ ಸಂಧಿ ಮತ್ತು ಗುಣಸಂಧಿ ಇವೆರಡೂ ಕೂಡ ಸಂಸ್ಕೃತ ಸಂಧಿಯಲ್ಲಿ ಬರ್ತಕ್ಕಂತಹ ಸ್ವರ ಸಂಧಿಗಳಾಗಿರ್ತವೆ. ಇನ್ನೂ ಎರಡು ಸ್ವರ ಸಂಧಿಗಳಿದಾವೆ, ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಬಟ್ ಇವಾಗೇನು, ಗುಣಸಂಧಿ ಅನ್ನುವುದು ಕೂಡ ಒಂದು ಸ್ವರ ಸಂಧಿ. ಯಾವುದ್ರಲ್ಲಿ? ಸಂಸ್ಕೃತದಲ್ಲಿ ಬರ್ತಕ್ಕಂತಹ ಸ್ವರ ಸಂಧಿ ಆಗಿರತ್ತೆ. ಹಾಗಾದ್ರೆ ಗುಣಸಂಧಿ ಅಂದ್ರೆ ಏನು, ಅದನ್ನ ಯಾವ ರೀತಿ ಐಡೆಂಟಿಫೈ ಮಾಡೋದು ಅಂತ ನೋಡೋದಾದ್ರೆ, ಮೊದಲಿಗೆ ಅದರ ಡೆಫಿನೇಷನ್ ಏನಿದೆ? ಅ ಆಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಅದೇ ರೀತಿ ಉ ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ರುಕಾರ ಬಂದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ಗುಣಸಂಧಿ ಎನ್ನುವರು. ಈ ಡೆಫಿನೇಷನ್ ಅನ್ನು ನೋಡಿದಾಗ ಬೇಗ ಅರ್ಥ ಆಗದೆ ಇದ್ರೆ ಅದಕ್ಕೊಂದು ಟ್ರಿಕ್ಸ್ ಇದೆ. ನಾವು ಇದೇ ತರ ಟ್ರಿಕ್ಸ್ ಅನ್ನ ನಿನ್ನೆ ಸವರ್ಣ ದೀರ್ಘ ಸಂಧಿಗೂ ಕೂಡ ಬಳಸಿದ್ವಿ. ಈ ಗುಣಸಂಧಿಗೂ ಕೂಡ ಒಂದು ಟ್ರಿಕ್ಸ್ ಇದೆ. ಏನ್ ಟ್ರಿಕ್ಸು? ಅ ಆಕಾರಗಳ ಮುಂದೆ ಈ ಕಾರಗಳು ಬಂದು ಸಂಧಿ ಕಾರ್ಯ ನಡೆದಾಗ ಏಕಾರ ಆದೇಶವಾಗಬೇಕು. ಅದೇ ರೀತಿ ಅದೇ ಆಕಾರಗಳ ಮುಂದೆ ಉ ಊಕಾರಗಳು ಪರವಾದರೆ ಓ ಎನ್ನುವ ದೀರ್ಘ ಸ್ವರ ಆದೇಶವಾಗಿ ಬರಬೇಕು. ಅದೇ ರೀತಿ ಅ ಆಕಾರಗಳ ಮುಂದೆ ರುಕಾರವು ಬಂದರೆ ಅವೆರಡರ ಸ್ಥಾನದಲ್ಲಿ ಅಥವಾ ಸಂಧಿ ಕಾರ್ಯ ನಡೆದಾಗ ಅಲ್ಲಿ ಅರ್ ಅನ್ನುವಂತಹ ಅಕ್ಷರ ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಗುಣಸಂಧಿ ಅಂತ ಹೇಳಿ ಕರಿತೀವಿ. ಇದನ್ನೆಲ್ಲ ಓದಿ ನೆನ್ಪಿಟ್ಕೊಳ್ಳೋ ಬದಲು ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಅ ಆಕಾರಗಳ ಮುಂದೆ ಈ ಕಾರಗಳು ಬಂದರೆ ಎ ಎಂದು, ಅ ಆಕಾರಗಳ ಮುಂದೆ ಉ ಉ ಕಾರಗಳು ಬಂದರೆ ಓ ಎಂದು, ಅ ಆಕಾರಗಳ ಮುಂದೆ ರು ಕಾರ ಬರ್ತಾ ಇದೆ ಅಂದ್ರ ಅಲ್ಲಿ ಸಂಧಿ ಕಾರ್ಯದಲ್ಲಿ ಅರ್ ಎಂದು ಬರ್ತಾ ಇದ್ರೆ ಅದನ್ನ ನಾವು ಗುಣಸಂಧಿ ಅಂತ ಹೇಳಿ ಕರಿತೀವಿ. ಸರ್, ಈಗ ಹೇಳಿದ್ರಿ ಇಷ್ಟ ಅರ್ಥ ಆಯ್ತ, ಸ್ವಲ್ಪ ಎಕ್ಸಾಂಪಲ್ ಮುಖಾಂತರ ತಿಳಿಸ್ಕೊಡಿ ಅಂದ್ರೆ ಒಂದನೇ ಎಕ್ಸಾಂಪಲ್ ನೋಡಿ. ನರ ಪ್ಲಸ್ ಇಂದ್ರ ನರೇಂದ್ರ ಅಂತ ಇದೆ. ನರ ಅನ್ನೋದ್ರಲ್ಲಿ ಸ್ವರ ಯಾವುದಿದೆ? ಅ ಸ್ವರ ಇದೆ. ಅದೇ ರೀತಿ ಅದರ ಮುಂದೆ ಪರ ಇನ್ನೊಂದು ಸ್ವರ ಯಾವ್ದು ಬಂದಿದೆ? ಈ ಸ್ವರ ಬಂದಿದೆ. ಸ ಅ ಮುಂದ ಈ ಬಂದ್ರ, ಅ ಮುಂದ ಈ ಬಂದಾಗ ಸಂಧಿ ಕಾರ್ಯ ನಡೆದಾಗ ಏನಾಗಬೇಕು? ಎ ಅನ್ನುವಂತ ದೊಡ್ಡ ಸ್ವರ ಬರಬೇಕು. ಹಾಗಾದ್ರೆ ಈ ರೇ ಅನ್ನುವಂಥದ್ರಲ್ಲಿ ಎ ಅನ್ನುವಂತಹ ದೊಡ್ಡ ಸ್ವರ ಬಂದಿದೆ ಅಂದ್ರ ನರ ಪ್ಲಸ್ ಇಂದ್ರ ನರೇಂದ್ರ ಅಂತ ಹೇಳಿ ಎ ಆದೇಶವಾಗಿ ಬಂದತಿ. ಅದಕ್ಕೋಸ್ಕರ ಗುಣಸಂಧಿಗೆ ಉದಾಹರಣೆ. ಇನ್ನ ಎರಡನೇದ್ ನೋಡೋದಾದ್ರೆ ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಸೂರ್ಯ ಅನ್ನೋದ್ರಲ್ಲಿ ಅ ಅನ್ನೋದಿದೆ ಸ್ವರ, ಅದ್ರ ಮುಂದ ಉ ಸ್ವರ ಬಂದತಿ. ಅ ಸ್ವರದ ಮುಂದ ಉ ಸ್ವರ ಬಂದ್ರ ಸಂಧಿ ಕಾರ್ಯ ಏನಂತ ಆಗ್ಬೇಕು? ಓ ಅಂತ ಹೇಳಿ ಬರ್ಬೇಕು. ಅದೇ ರೀತಿ ಇದರಲ್ಲಿ ಓ ಅನ್ನುವ ಸ್ವರ ಆದೇಶವಾಗಿ ಬಂದತಿ. ಸೊ ಅದಕ್ಕಾಗಿ ಸೂರ್ಯೋದಯ ಅನ್ನುವುದು ಗುಣಸಂಧಿಗೆ ಉದಾಹರಣೆ. ಇನ್ನು ಥರ್ಡ್ ಒನ್ ಮಹಾ ಪ್ಲಸ್ ಋಷಿ ಮಹರ್ಷಿ. ಮಹಾ ಅನ್ನೋದ್ರಲ್ಲಿ ಆ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದೆ ರು ಅನ್ನುವಂತಹ ಸ್ವರ ಬಂದ್ರ, ಅ ಅಥವಾ ಆದ್ ಮುಂದ ರು ಅನ್ನೋ ಸ್ವರ ಬಂದ್ರ ಅರ್ ಅನ್ನೋದು ಆದೇಶವಾಗಿ ಬರ್ಬೇಕು. ಇಲ್ಲಿ ಅರ್ ಅನ್ನೋದು ಆದೇಶವಾಗಿ ಬಂದತಿ. ಸೊ ಆದ್ದರಿಂದ ಮಹರ್ಷಿ ಅನ್ನೋದು ಗುಣಸಂಧಿಗೆ ಉದಾಹರಣೆ. ನಾನು ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೆ, ಅ ಆಕಾರಗಳ ಮುಂದೆ ಅ ಆಕಾರಗಳು ಬಂದರೆ ಆ ಎಂದು ಬಂದಾಗ ಅದು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿದ್ದೆ. ಅದನ್ನು ಹೇಳುವಾಗ ಅ ಆಕಾರಗಳ ಮುಂದೆ ಈ ಈ ಕಾರಗಳು ಬಂದ್ರೆ ಏನ್ ಮಾಡ್ಬೇಕು ಸರ್ ಅಂತ ಕೇಳಿದ್ನಲ್ಲ, ಹಂಗ ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಎ ಆದೇಶವಾಗಿ ಬರ್ತತೆ. ಅಂದ್ರ ಅ ಆಕಾರಗಳ ಮುಂದೆ ಸಣ್ಣ ಇ ಅಥವಾ ದೊಡ್ಡ ಇ ಬಂದಿತ್ತು ಅಂದ್ರ ಸಂಧಿ ಕಾರ್ಯದಲ್ಲಿ ಎ ಎಂದು, ಅದ ಆಕಾರಗಳ ಮುಂದೆ ಉ ಊ ಕಾರಗಳು ಬಂದಿದ್ವು ಅಂದ್ರೆ ಓ ಕಾರ ಎಂದು ಬರ್ತತಿ. ಈ ರೀತಿಯಾಗಿ ಚೇಂಜಸ್ ಆಯ್ತು ಅಂದ್ರೆ ಅದು ಗುಣಸಂಧಿ. ಇದೇ ಸುವರ್ಣ ದೀರ್ಘ ಸಂಧಿ ಮತ್ತು ಗುಣಸಂಧಿಗಿರುವಂತಹ ಮೇನ್ ಡಿಫ್ರೆನ್ಸ್ ಇದೆ. ಸೊ ಇದನ್ನು ನಾವು ಟ್ಯಾಕಲ್ ಮಾಡಿದ್ರೆ ಸವರ್ಣ ದೀರ್ಘ ಸಂಧಿಯನ್ನ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಇದಷ್ಟು ಜಸ್ಟ್ ಎಕ್ಸಾಂಪಲ್ ಆಯ್ತು, ಕಾನ್ಸೆಪ್ಟ್ ಬಗ್ಗೆ ತಿಳಿದುಕೊಳ್ಳೋದಾಯ್ತು. ಇನ್ನ ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಒಂದಷ್ಟು ಎಕ್ಸಾಂಪಲ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಇಷ್ಟೊತ್ತು ನಾವು ಗುಣಸಂಧಿಯ ಬಗ್ಗೆ ಏನು ಥಿಯರಿ ಎಲ್ಲ ತಿಳ್ಕೊಂಡಿವಲ್ವಾ, ಅದನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಇಲ್ಲೊಂದಷ್ಟು ಎಕ್ಸಾಂಪಲ್ಸ್ಗಳಿದಾವೆ. ಈ ಎಕ್ಸಾಂಪಲ್ಸ್ಗಳನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ವಿಡಿಯೋ ಶೇರ್ ಮಾಡಿ, ಹಾಗೆ ಹೇಗೆ ಅನಿಸ್ತಾ ಇದೆ ವಿಡಿಯೋ ಅನ್ನೋದನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಹಿಟ್ ಮಾಡಿ, ಆಲ್ ಅನ್ನುವಂಥ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನೋಟಿಫೈ ಆಗ್ತಾ ಇರುತ್ತೆ. ಸೊ ಇದು ಒಂದಷ್ಟು ಎಕ್ಸಾಂಪಲ್ಸ್ಗಳು ನಾನು ಆ್ಯಸ್ ಯೂಶುವಲ್ ಪ್ರತಿ ಸಾರಿ ಹೇಳ್ತಾ ಇದ್ದೀನಿ. ಈ ಎಕ್ಸಾಂಪಲ್ಸ್ಗಳು ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂಥ ಎಕ್ಸಾಂಪಲ್ಸ್ಗಳು, ಅಂದ್ರೆ ಗೌರ್ಮೆಂಟ್ ಬುಕ್ ಅಲ್ಲಿ ಇರ್ತಕ್ಕಂತಹ ಎಕ್ಸಾಂಪಲ್ಸ್ಗಳಾಗಿದ್ದಾವೆ. ಅದಷ್ಟೇ ಅಲ್ಲದೆ ಇಲ್ಲಿರ್ತಕ್ಕಂತಹ ಎಷ್ಟೋ ಎಕ್ಸಾಂಪಲ್ಸ್ಗಳು ತುಂಬಾ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂತಹ ಉದಾಹರಣೆಗಳೇ ಆಗಿದ್ದಾವೆ. ಸೊ ಈ ಎಕ್ಸಾಂಪಲ್ಸ್ಗಳನ್ನ ಈ ಕಾನ್ಸೆಪ್ಟಿನ ಆಧಾರದ ಮೇಲೆ ನಾವೀಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲನೇದು ನೋಡೋದಾದ್ರೆ ದೇವ ಪ್ಲಸ್ ಇಂದ್ರ ದೇವೇಂದ್ರ ಅಂತ ಇದೆ. ಸೊ ದೇವ ಮನ್ ಇನ್ನೊಂದು ಏನ್ ಕ್ಲಾರಿಫೈ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಈ ಕಡೆ ಬರ್ತಕ್ಕಂತಹ ಎಲ್ಲಾ ಪದಗಳನ್ನ ನಾವು ಪೂರ್ವ ಪದ ಅಂತ ಕರಿತೀವಿ. ಅಂದ್ರೆ ಇವೆರಡು ಪೂರ್ವ ಪದ, ಇವೆರಡು ಉತ್ತರ ಪದಗಳು. ಅಂದ್ರೆ ಈ ಕಡೆ ಇರುವ ಪೂರ್ವ ಪದ, ಈ ಕಡೆ ಇರುವ ಉತ್ತರ ಪದ. ಇದು ಪೂರ್ವ ಪದ ಆದ್ರೆ ಇದು ಉತ್ತರ ಪದ ಅಂತ ತಿಳ್ಕೊಬೇಕು. ಇವೆಲ್ಲವೂ ಕೂಡ ಸಂಧಿ ಕಾರ್ಯ ಅಂತ ಅಂಡರ್ಸ್ಟುಡ್ ಮಾಡ್ಕೋಬೇಕು. ಸೊ ಒಂದೇದ್ ನೋಡೋದಾದ್ರೆ ದೇವ ಪ್ಲಸ್ ಇಂದ್ರ ದೇವೇಂದ್ರ. ಪೂರ್ವ ಪದದಲ್ಲಿ ಅ ಅನ್ನುವ ಸ್ವರ ಬಂದತಿ, ಉತ್ತರ ಪದದಲ್ಲಿ ಇ ಅನ್ನುವ ಸ್ವರ ಬಂದತಿ. ಸೊ ಕಾನ್ಸೆಪ್ಟ್ ಏನ್ ಹೇಳ್ತಾ ಇದೆ? ಅದ್ ಮುಂದ ಇ ಬಂದಿತ್ತು ಅಂದ್ರ ಸಂಧಿ ಕಾರ್ಯ ನಡೆಯುವಾಗ ಎ ಬರ್ಬೇಕು. ಅದ್ ಮುಂದ ಇ ಬಂದತ್ತಂದ್ರ ಸಂಧಿ ಕಾರ್ಯ ನಡೆಯುವಾಗ ಎ ಅನ್ನುವಂತಹ ದೀರ್ಘ ಸ್ವರವೇ ಬರಬೇಕು. ದೇವ ಪ್ಲಸ್ ಇಂದ್ರ ದೇವೇಂದ್ರ, ಇದು ಗುಣಸಂಧಿ. ಇನ್ನ ಎರಡನೇದು ಮಂಡಳ ಪ್ಲಸ್ ಈಶ್ವರ ಮಂಡಳೇಶ್ವರ. ಮಂಡಳ ಅಂದಾಗ ಅಲ್ಲಿ ಸ್ವರ ಯಾವುದು? ಅ ಬಂದತಿ. ಅದ್ರ ಜೊತೆಗೆ ಮುಂದೆ ಇನ್ನೊಂದು ಉತ್ತರ ಪದದಲ್ಲಿ ಇರ್ತಕ್ಕಂಥ ಸ್ವರ ಯಾವುದು? ದೊಡ್ಡ ಇ. ಸಂಧಿ ಕಾರ್ಯ ನಡೆಯುವಾಗ ಯಾವ ಸ್ವರ ಬಂದತಿ? ದೊಡ್ಡ ಎ ಬಂದತಿ. ಅಂದ್ರ ಅದ್ ಮುಂದ ಇ ಬಂದಾಗ ಯಾವ ಸ್ವರ ಬರಬೇಕು? ಎ ಸ್ವರ ಬರಬೇಕು. ಅದ್ ಮುಂದ ಇ ಬಂದಾಗ ಎ ಸ್ವರ ಬಂದಿದೆ. ಇನ್ನು ಥರ್ಡ್ ಒನ್ ಜ್ಞಾನ ಪ್ಲಸ್ ಈಶ್ವರ ಜ್ಞಾನೇಶ್ವರ. ಜ್ಞಾನ ಅನ್ನುವಲ್ಲಿ ಅ ಅನ್ನುವ ಸ್ವರ ಐತಿ, ಈಶ್ವರ ಅನ್ನುವಲ್ಲಿ ಇ ಅನ್ನುವ ಸ್ವರ ಐತಿ. ಸಂಧಿ ಕಾರ್ಯ ನಡೆದಾಗ ಎ ಅನ್ನುವ ಸ್ವರ ಬಂದತಿ. ಸೊ ಎ ಅನ್ನುವ ಸ್ವರ ಬಂದತಿ ಅಂದ್ರೆ ಅದು ಗುಣಸಂಧಿಗೆ ಉದಾಹರಣೆ. ಇನ್ನ ಸೊ ನಾಲ್ಕನೇ ಎಕ್ಸಾಂಪಲ್ ನೋಡೋದಾದ್ರ ಕಲಾ ಪ್ಲಸ್ ಉಪಾಸಕ ಕಲೋಪಾಸಕ ಅಂತ ಐತಿ. ಕಲಾ ಅನ್ನುವಲ್ಲಿ ಆ ಅನ್ನುವ ಸ್ವರ ಐತಿ, ಅದ್ರ ಮುಂದ್ಗಡೆ ಉ ಅನ್ನುವ ಸ್ವರ ಬಂದತಿ. ಹಂಗಂದ್ರ ಆ ಅನ್ನುವ ಸ್ವರದ ಮುಂದೆ ಉ ಅನ್ನುವ ಸ್ವರ ಬಂದಿತ್ತು ಅಂದ್ರ ಸಂಧಿ ಕಾರ್ಯದಾಗ ಓ ಅನ್ನುವಂತಹ ದೀರ್ಘ ಸ್ವರ ಬರ್ಬೇಕು. ಸಂಧಿ ಕಾರ್ಯ ನಡೆದಾಗ ಇಲ್ಲೇ ಓ ಅನ್ನುವಂತಹ ದೀರ್ಘ ಸ್ವರ, ಓ ಅನ್ನುವಂತಹ ದೀರ್ಘ ಸ್ವರ ಬಂದತಿ ಅಂದ್ರ ಅದು ಗುಣಸಂಧಿಗೆ ಉದಾಹರಣೆ. ಇನ್ನ ದೇವ ಪ್ಲಸ್ ಋಷಿ ದೇವರ್ಷಿ ಅಂತ ಇದೆ. ಸೊ ದೇವ ಅನ್ನುವಲ್ಲಿ ಅ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದೆ ರು ಬಂದತಿ. ಆಕಾರಗಳ ಮುಂದೆ ರು ಕಾರ ಆದೇಶವಾಗಿ ಬಂದ್ರ ಸಂಧಿ ಕಾರ್ಯ ನಡೆಯುವಾಗ ಅರ್ ಅನ್ನೋದು ಬರ್ತತಿ. ಅ ಆಕಾರಗಳ ಮುಂದೆ ಅಂದ್ರ ಇಲ್ಲಿ ಅ ಐತಿ, ಅದ್ರ ಮುಂದೆ ರು ಬಂದತಿ, ಇಲ್ಲಿ ಅರ್ ಅನ್ನೋದು ಆದೇಶವಾಗಿ ಬಂದತಿ. ಸೊ ಅರ್ ಅನ್ನೋದು ಆದೇಶವಾಗಿ ಬರ್ತಾ ಇದೆ ಅಂತ ಹೇಳಿದ್ರ ಗುಣಸಂಧಿಗೆ ಉದಾಹರಣೆ. ದೇವ ಪ್ಲಸ್ ಋಷಿ ದೇವರ್ಷಿ ಅನ್ನೋದು ಗುಣಸಂಧಿ ಆಗತ್ತೆ. ಇನ್ನ ಸಿಕ್ಸ್ತ್ ಒನ್ ಗಣ ಪ್ಲಸ್ ಈಶ ಗಣೇಶ. ಇದೇ ಎಕ್ಸಾಂಪಲ್ ನಾನು ಸವರ್ಣ ದೀರ್ಘ ಸಂಧಿಯನ್ನ ಹೇಳುವಾಗ ಹತ್ತನೇ ಎಕ್ಸಾಂಪಲ್ಗಾಗಿ ಬಳಸಿದ್ದೆ ನಾನು ಇದನ್ನ. ಸೊ ಅವಾಗ ತಪ್ಪಂತ ಹೇಳಿದ್ದೆ, ಯಾಕಂದ್ರೆ ಅವಾಗ ನಾವು ಸವರ್ಣ ದೀರ್ಘ ಸಂಧಿ ಡಿಸ್ಕಸ್ ಮಾಡ್ತಾ ಇದ್ವಿ. ಬಟ್ ಇದು ಯಾವ್ದಕ್ಕೆ ಉದಾಹರಣೆ ಅಂತ ಹೇಳಿದ್ದೆ? ಗುಣಸಂಧಿಗೆ ಉದಾಹರಣೆ ಅಂತ ಹೇಳಿದ್ದೆ. ಹೇಗೆ ಗಣ ಅನ್ನುವಂತಹ ಪದದಲ್ಲಿ ಅ ಅನ್ನುವಂತಹ ಸ್ವರ ಐತಿ ಇಲ್ಲಿ ಲಾಸ್ಟಿಗೆ, ಇನ್ನ ಅದ್ರ ಮುಂದೆ ಇ ಅನ್ನುವ ಸ್ವರ ಬಂದತಿ. ಅದ್ ಮುಂದ ಇ ಅನ್ನುವ ಸ್ವರ ಬಂದ್ರ ಸಂಧಿ ಕಾರ್ಯದೊಳಗ ಎ ಅನ್ನುವಂತಹ ಸ್ವರ ಆದೇಶವಾಗಬೇಕು. ಸೊ ಎ ಅನ್ನೋ ಸ್ವರ ಆದೇಶವಾಗೈತಿ ಅಂದ್ರೆ ಅದು ಗುಣಸಂಧಿಗೆ ಉದಾಹರಣೆ ಆಗತ್ತೆ. ಇನ್ನ ಸೆವೆಂತ್ ಒನ್, ಪಾದ ಪ್ಲಸ್ ಊನ ಪಾದೋನ ಅಂತ ಐತಿ. ಪಾದ ಅನ್ನುವಲ್ಲಿ ಅ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ ಉ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ದೊಡ್ಡ ಓ ಆದೇಶವಾಗೈತಿ. ಸೊ ದೊಡ್ಡ ಓ ಆದೇಶವಾಗೈತಿ ಅಂದ್ರೆ ಅದು ಗುಣಸಂಧಿಗೆ ಉದಾಹರಣೆ. ಪಾದ ಪ್ಲಸ್ ಊನ ಪಾದೋನ. ಇಂತಹ ಶಬ್ದಗಳನ್ನ ಸ್ವಲ್ಪ ಹೆಚ್ಚು ಪ್ರಾಕ್ಟೀಸ್ ಮಾಡ್ರಿ, ಯಾಕಂದ್ರೆ ಇದು ಹಳೆಗನ್ನಡದ ಶಬ್ದಗಳಾಗಿರೋದ್ರಿಂದ ಈಗಿನ ಎಕ್ಸಾಮ್ಗಳಲ್ಲಿ K P S C, K E S C, K E ಎದವರು ಇಂತಹ ಎಕ್ಸಾಂಪಲ್ಗಳನ್ನ ಹೆಚ್ಚಾಗಿ ಎಕ್ಸಾಮಿಗೆ ಕೊಡ್ತಾ ಇದ್ದಾರೆ. ಇನ್ನ ಏಳ್ತ್ ಒನ್, ಬ್ರಹ್ಮ ಪ್ಲಸ್ ಋಷಿ ಬ್ರಹ್ಮರ್ಷಿ ಅಂತ ಐತಿ. ಬ್ರಹ್ಮ ಅಂತ ಅಂದಾಗ ಇಲ್ಲಿ ಅ ಅನ್ನುವ ಸ್ವರ ಐತಿ, ಅದ್ರ ಮುಂದೆ ರು ಅನ್ನುವಂತ ಸ್ವರ ಬಂದೈತಿ. ಸಂಧಿ ಕಾರ್ಯ ನಡೆಯುವಾಗ ಅರ್ ಅನ್ನೋದು ಆದೇಶವಾಗೈತಿ. ಅ ಆಕಾರಗಳ ಮುಂದೆ ರು ಬಂದಾಗ ಅರ್ರ ಬರ್ಬೇಕು, ಅಂದ್ರ ಅರ್ ಬಂದೈತಿ ಅಂದ್ರ ಅದು ಗುಣಸಂಧಿ. ಇನ್ನ ನೈನ್ತ್ ಒನ್, ಧರ್ಮ ಪ್ಲಸ್ ಉಪದೇಶ ಧರ್ಮೋಪದೇಶ ಅಂತ ಐತಿ. ಧರ್ಮ ಅನ್ನುವಲ್ಲಿ ಅ ಅನ್ನೋ ಸ್ವರ ಐತಿ, ಅದ್ರ ಮುಂದ್ಗಡೆ ಉ ಅನ್ನುವ ಸ್ವರ ಬಂದೈತಿ. ಸಂಧಿ ಕಾರ್ಯ ನಡೆಯುವಾಗ ಓ ಅನ್ನುವಂತಹ ಸ್ವರ ಆದೇಶವಾಗೈತಿ. ಹಂಗ ಆದೇಶವಾಗೈತಿ ಅಂದ್ರ ಅದು ಗುಣಸಂಧಿಗೆ ಉದಾಹರಣೆಯಾಗಿರುತ್ತೆ. ಇನ್ನ ಲಾಸ್ಟ್ ಒನ್, ಗಿರಿ ಪ್ಲಸ್ ಈಶ ಗಿರೀಶ. ಸ್ವಲ್ಪ ಬಿಡಿಸಿ ಬರೆದಾಗ ಸ್ವರಗಳು ಯಾವ್ಯಾವ ಬಂದಾವ ಅನ್ನೋದನ್ನ ಮೊದಲು ನೋಡ್ಕೋಬೇಕು. ಅಂದಾಗ ಮಾತ್ರ ಸಂಧಿ ಯಾವ್ದಂತ ಗೊತ್ತಾಕತಿ. ಇಲ್ಲಾಂದ್ರೆ ಯಾವ್ದ್ಯಾವ್ದೋ ಸಂಧಿ ಒಳಗ್ ಹೋಗ್ಬೇಕಾಕತಿ. ಸೊ ಯಾವ್ದ್ಯಾವ್ದೋ ಸಂಧಿ ಒಳಗ್ ಹೋಗ್ಬಾರ್ದಂದ್ರ ಸ್ವರದ ಮುಂದೆ ಯಾವ ಸ್ವರ ಬಂದತಿ, ಆ ಬಂದಾಗ ಏನ್ ಆಗ್ಬೇಕಾಗಿತ್ತು ಅನ್ನೋದನ್ನ ನೋಡ್ಕೋಬೇಕು. ಸೊ ಟೆಂತ್ ಒಂದ್ ನೋಡ್ರಿ, ಗಿರಿ ಅನ್ನುವಂತಲ್ಲೇ ಈ ಅನ್ನುವ ಸ್ವರ ಐತಿ, ಅದ್ರ ಮುಂದ್ಗಡೆ ಈ ಅನ್ನುವಂತಹ ದೊಡ್ಡ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ದೊಡ್ಡ ಈನ ಆದೇಶವಾಗೈತಿ. ಹಂಗಂದ್ರ ಹತ್ತನೇದ್ರಾಗ ಏನೋ ಸಮಸ್ಯೆ ಐತಿ. ಏನ್ ಸಮಸ್ಯೆ ಐತಿ? ನಮ್ಮ ಕಾನ್ಸೆಪ್ಟ್ ಏನು? ಪೂರ್ವ ಪದದಲ್ಲಿ ಅ ಆಕಾರಗಳೇ ಇರ್ಬೇಕು. ಪೂರ್ವ ಪದದಲ್ಲಿ ಅ ಆಕಾರ ಬಿಟ್ಟು ಬ್ಯಾರೆ ಕಾರ ಇತ್ತು ಅಂದ್ರ ಅದು ಗುಣಸಂಧಿ ಅಲ್ವೇ ಅಲ್ಲ. ಹಂಗಂದ್ರ ಪೂರ್ವ ಪದದಾಗ ಈ ಬಂದತಿ, ಇಲ್ಲೇ ಹೋಗ್ತಿದೆ, ಮುಂದಿಂದ ನೋಡುದು ಇನ್ನು ದೂರ ಉಳಿತ್. ನಾವು ಫಸ್ಟೇ ಅದನ್ನ ಔಟ್ ಮಾಡ್ಬೇಕು. ನಾವು ಹೆಂಗ್ ಔಟ್ ಮಾಡ್ಬೇಕು? ಪೂರ್ವ ಪದದಾಗ ನಮಗ ಅ ಆಕಾರಗಳೇ ಇರ್ಬೇಕು. ಅ ಆಕಾರಗಳ ಮುಂದ ಮುಂದೆ ಈ ಕೊಟ್ಟಂತಹ ಕಾರಗಳು ಬಂದು ಸಂಧಿ ಕಾರ್ಯ ನಡೆಯುವಾಗ ಈ ಕಾರಗಳು ಆದೇಶವಾಗಕತ್ತಿದ್ವು ಅಂದಾಗ ಮಾತ್ರ ಅದು ಗುಣಸಂಧಿ. ಬಟ್ ಇಲ್ಲೇ ಪೂರ್ವ ಪದದಾಗ ಈ ಅನ್ನೋದು ಬಂದತಿ, ಈ ಅನ್ನೋದು ಬಂದತಿ ಅಂದ್ರೆ ಅದು ಗುಣಸಂಧಿನ ಅಲ್ಲ. ಹಂಗಂದ್ರೆ ಯಾವ ಸಂಧಿ ಇದು? ಈ ಈ ಕಾರಗಳು ಬಂದಾಗ ಈನೇ ಆದೇಶವಾಗ್ತಾ ಇದೆ ಅಂತ ಹೇಳಿದ್ರೆ ಸವರ್ಣ ದೀರ್ಘ ಸಂಧಿ. ಈ ಎಕ್ಸಾಂಪಲ್ಲು ಸವರ್ಣ ದೀರ್ಘ ಸಂಧಿ ಆಗತ್ತೆ ವಿನಃ ಗುಣಸಂಧಿಗೆ ಅಲ್ಲ, ಗುಣಸಂಧಿಗೆ ಇದು ಎಕ್ಸಾಂಪಲ್ ಅಲ್ಲ, ಇದು ಸವರ್ಣ ದೀರ್ಘ ಸಂಧಿಗೆ ಎಕ್ಸಾಂಪಲ್ ಆಗುತ್ತೆ. ಒಂದು ಒಂದು ಎಕ್ಸಾಂಪಲ್ನ ಬೇಕಂತನ ಹಾಕಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಇದಕ್ಕ ಇದಕ್ಕ ಇರುವಂತಹ ಡಿಫ್ರೆನ್ಸ್ ಏನು ಅನ್ನೋದು ಗೊತ್ತಾಗಬೇಕಲ್ಲ. ಸೊ ಅದಕ್ಕಾಗಿ ಹತ್ತನೇ ಎಕ್ಸಾಂಪಲ್ ಗುಣಸಂಧಿಗೆಲ್ಲ ಸವರ್ಣ ದೀರ್ಘ ಸಂಧಿ ಆಗತ್ತೆ. ಸೊ ಇಷ್ಟೊತ್ತು ನಾವೇನ್ ತಿಳ್ಕೊಂಡ್ವಲ್ಲ, ಈ ಒಂದರಿಂದ ಒಂಬತ್ತರವರೆಗೂ ಇವೆಲ್ಲವೂ ಕೂಡ ಗುಣಸಂಧಿಗೆ ಉದಾಹರಣೆಗಳು. ದಯವಿಟ್ಟು ಇವುಗಳನ್ನ ನೋಟ್ ಮಾಡಿಟ್ಕೊಂಡ್ರೆ ಎಕ್ಸಾಮ್ ಒಳಗೆ ನಿಮ್ಗೆ ತುಂಬಾ ಹೆಲ್ಪ್ ಆಗುವಂತ ಸಾಧ್ಯತೆ ಐತಿ. ಸೊ ಇಷ್ಟೊತ್ತು ನಾವು ಗುಣಸಂಧಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಹೊಸ ಸಂಧಿಯ ಬಗ್ಗೆ ಡಿಸ್ಕಸ್ ಮಾಡೋಣ. So until bye, have a nice day.